ಹಾಯ್, ಹಲೋ, ನಮಸ್ತೆ. ನಾನು ಗಂಗಾ ಮಾತಾಡ್ತಾ ಇದ್ದೀನಿ. ಇದು ಗುರುವಾರ ಮತ್ತು ಶುಕ್ರವಾರದ ಬ್ಲಾಗ್ ಆಗಿರುತ್ತೆ. ಇನ್ನು ನನ್ನ ಮಗಳು ಸ್ಕೂಲಿಗೆಲ್ಲ ಹೋದ್ಮೇಲೆ ನಮ್ಮ ಮನೆಯವರು ಗಾಡಿಗೆ ಹೋಗಬೇಕು ಅಂತ ರೆಡಿಯಾಗಿದ್ದಾರೆ. ಹೀಗೆ ತಿಂಡಿಗೆ ಅಂತ ರಾಗಿ ರೊಟ್ಟಿ ಮಾಡಿಕೊಂಡು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಇನ್ನು ಅವ್ರಿಗೆ ತಿಂಡಿಗೆಲ್ಲ ಹಾಕ್ಕೊಡ್ತಾ ಇದ್ದೀನಿ. ಹಾಕ್ಕೊಟ್ಮೇಲೆ ಅವರು ತಿಂಡಿ ಮಾಡಿಕೊಂಡು ಮತ್ತೆ ಗಾಡಿಗೆ ಹೋದರು. ಇನ್ನು ನಾನು ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನು ನಾನು ನನ್ನ ಮಗ ಇಬ್ಬರೇ ಹೋಗಿದ್ದಿತ್ತು ದೇವಸ್ಥಾನಕ್ಕೆ. ಅಲ್ಲಿ ಆರತಿ ಎಲ್ಲ ಮುಗಿಸ್ಕೊಂಡು ಅಲ್ಲೇ ದೇವಸ್ಥಾನದಲ್ಲಿ ಕೂತ್ಕೊಂಡಿದ್ವಿ. ಅಲ್ಲಿ ಚೆರಿಗೆ ಗುರುಗಳು ಕಲ್ ಸಕ್ಕರೆ ಕೊಟ್ಟಿದ್ದರು, ಅದನ್ನು ಕೂತ್ಕೊಂಡು ತಿನ್ಕೊಂಡಿದ್ದ. ಇವತ್ತು ನಾನು ಚೆರಿ ಇಬ್ಬರೇ ಹೋಗಿದ್ದಿತ್ತು. ನನ್ನ ಮಗಳು ಬಂದಿರಲಿಲ್ಲ ಮತ್ತು ನಮ್ಮ ಮನೆಯವರು ಬಂದಿರಲಿಲ್ಲ. ಇನ್ನು ಅಲ್ಲಿ ಮುಗಿಸ್ಕೊಂಡು ಬಂದು ಸಂಜೆ ಊಟಕ್ಕೆ ಅಂತ ಕ್ವಿಕ್ಕಾಗಿ ಟೊಮೊಟೊ ಸಾರು ಮುದ್ದೆ ಮಾಡ್ಕೊಳ್ಬಿಡೋಣ ಅಂತ ಅಂದ್ಬಿಟ್ಟು ಒಲೆ ಮೇಲೆ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಬಿಸಿ ಆದಮೇಲೆ ಅದಕ್ಕೆ ಜೀರಿಗೆ, ಮೆಣಸು, ಒಂದು 4 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು 5 ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು 2 ಟೊಮೊಟೊ ಹಚ್ಚಿಟ್ಕೊಂಡಿದ್ದೆ. ಒನ್ ಟೈಮ್ಗಷ್ಟೇ ಮಾಡ್ಕೋತಾ ಇರೋದು, ಅದಕ್ಕೇ ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಈ ಥರ ಎಲ್ಲ ಹಾಕ್ಕೊಂಡು ಹುರ್ಕೋಬೇಕು. ಅದಕ್ಕೆ ಒಂದೆರಡು ಸ್ಪೂನಷ್ಟು ಕಾಯಿ ಹಾಕ್ಕೋತಾ ಇದ್ದೀನಿ. ನೋಡ್ಬೋದು, ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ಕಾಯಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಅದು ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದೇ ಒಂದು ಇಂಚು ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನುಣ್ಣಕ್ಕೆ ರುಬ್ಕೊಂಡಿದ್ದೀನಿ. ಎಲ್ಲ ಹುರ್ಕೊಂಡಿದ್ನಲ್ವ, ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಈರುಳ್ಳಿ, ಕರಿಬೇವು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ರುಬ್ಬಿಟ್ಕೊಂಡಿದ್ನಲ್ವ ಮಸಾಲೆ, ಅದನ್ನು ಹಾಕ್ಕೊಂಡು ಅದರಲ್ಲಿ ನಮಗೆ ಎಷ್ಟು ಕ್ವಾಂಟಿಟಿ ನೀರು ಬೇಕೋ ಅಷ್ಟು ಕ್ವಾಂಟಿಟಿ ನೀರು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಆಯಿತು. ಅದು ಎಲ್ಲ ಹಸಿ ವಾಸನೆ ಹೋಗೋವರೆಗೂ. ಮತ್ತು ಅದಕ್ಕೆ ಬಿಸಿ ಮುದ್ದೆ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು ಮಾತ್ರ. ಕ್ವಿಕ್ಕಾಗಿ ಆಗೋಗುತ್ತೆ, ಏನು ತರಕಾರಿ ಇಲ್ಲದೆ ಇರೋ ಟೈಮಲ್ಲಿ ಈ ಥರ ಸಿಂಪಲ್ಲಾಗಿ ಮಾಡ್ಕೋಬೋದು, ಬೇಗನೂ ಆಗುತ್ತೆ ನಾವೆಲ್ಲಾದರೂ ಹೊರಗಡೆ ಹೋಗಿ ಬಂದಾಗ. ಇನ್ನು ನಮ್ಮದೆಲ್ಲ ಊಟ ಮುಗಿಸ್ಕೊಂಡು ಮಕ್ಕಳದು ಎಲ್ಲ ಊಟ ಎಲ್ಲ ಮುಗೀತು. ಇನ್ನು ಗುರುವಾರದ ವ್ಲಾಗ್ ಇಲ್ಲೇ ಎಂಡ್ ಆಗ್ತಿದೆ. ಇನ್ನು ಶುಕ್ರವಾರ ಬೆಳಿಗ್ಗೆನೇ ನಮ್ಮ ಮನೆಯವರು ಬೆಳಿಗ್ಗೆನೇ ರೆಡಿಯಾಗಿ ಅವರು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಿದ್ದಾರೆ. ಇವತ್ತು ಅವರೇನೆ, ನಾನೇನು ಪೂಜೆ ಮಾಡ್ತಾಯಿಲ್ಲ. ಇನ್ನು ನಾವು ಪೂಜೆ ಎಲ್ಲ ಮುಗಿಸಿ ನಮ್ಮ ಮನೆಯವರು ಎಳ್ನೀರು ತಂದಿದ್ದರು, ಅದಕ್ಕೆ ಸ್ವಲ್ಪ ಕಾಮ್ ಕಸ್ತೂರಿ ಬೀಜ ಹಾಕೊಂಡು ಕುಡಿತಾ ಇದ್ವಿ. ಅಷ್ಟರಲ್ಲಿ ನೋಡಿ ಚೆರಿ ಎದ್ದ, ಅವನು ಅಳ್ತಿದ್ದಾನೆ. ಅವನು ಎದ್ದೊಳೋ ಮೂಡೇ ಈ ಥರ ಇರುತ್ತೆ ಯಾವಾಗ್ಲೂ. ಅವನಿಗೂ ಸ್ವಲ್ಪ ಎತ್ಕೊಂಡು ಎಳ್ನೀರೆಲ್ಲ ಕುಡಿಸಿ ಮತ್ತು ತಿಂಡಿಗೆ ಅಂತ ಅಕ್ಕಿ ರೊಟ್ಟಿ ಮಾಡಿಕೊಂಡು ಬೇಳೆ ಸಾಂಬಾರು ಮತ್ತು ಈರುಳ್ಳಿ ಪಕೋಡ ಮಾಡ್ಕೊಂಡಿದ್ದೆ. ಇನ್ನು ನಮ್ಮ ಮನೆಯವರು ತಿಂಡಿ ಎಲ್ಲ ತಿನ್ಕೊಂಡು ಅವರು ಗಾಡಿಗೆ ಹೋದರು. ಚೆರಿಗೂ ತಿಂಡಿ ತಿನ್ನಿಸ್ಬಿಡೋಣ ಅಂತ ತಿನ್ಸೋಕ್ಕೋದೆ. ಅವನು ಸ್ವಲ್ಪನೇ ತಿಂದಿತ್ತು, ಅರ್ಧ ದೋಸೆ ತಿಂದ ಅಷ್ಟೇ. ಆಮೇಲೆ ಮತ್ತೆ ಬಂದು ತಿನ್ಸೋಣ ಅಂತಂದ್ಬಿಟ್ಟು ನಮ್ಮ ಮನೆಯವರು ಗಾಡಿಗೆ ಹೋದ್ಮೇಲೆ ನಾನು ನಮ್ಮಣ್ಣ ಸ್ವಲ್ಪ ದಿನಸಿ ಅಂಗಡಿಗೆ ಹೋಗ್ಬೇಕಾಗಿತ್ತು. ಅದಕ್ಕೋಸ್ಕರ ಅಲ್ಲಿ ಹೋಗಿದ್ದೆ. ನಾನು, ನಮ್ಮಣ್ಣ, ನಮ್ಮ ಅತ್ತಿಗೆ ಎಲ್ಲರೂ ದಿನಸಿ ಅಂಗಡಿಗೆ ಹೋಗಿ ದಿನಸಿ ಎಲ್ಲ ತಗೊಂಡು, ಹಾಗೆ ನಮ್ಮಣ್ಣ ನಮ್ಮ ಅತ್ತಿಗೆ ಬೇರೆ ಕಡೆ ಎಲ್ಲ ಹೋಗಿದ್ದರು. ಅಷ್ಟರಲ್ಲಿ ನಾನು ಚೆರಿ ನೋಡಿ ಆಟದಲ್ಲಿ ಅವನು ನನಗೆ ಮುಳ್ಳಿ ಮುಳ್ಳಿ ಮುಷ್ ಮಾಡಿ ಮುತ್ತು ಕೊಟ್ಟು ಮುದ್ದು ಮಾಡ್ತಿದ್ದಾನೆ. ಇದೆಲ್ಲ ಮುಗಿಸ್ಕೊಂಡು ಸಂಜೆ ಇನ್ನು ಊಟಕ್ಕೆ ಅಂತ ಮತ್ತು ಹೆಸರುಬೇಳೆ ಸಾಂಬಾರು ಮಾಡಿ ಮುದ್ದೆ ಮಾಡಿಕೊಂಡು ಒಂದು ಮೊಟ್ಟೆ ಬೇಯಿಸ್ಕೊಂಡಿದ್ವಿ. ಇವತ್ತಿನ ವಿಡಿಯೋ ಇಷ್ಟೇ. ದಯವಿಟ್ಟು ಯಾರಿಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching video.